ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಕುಕುಂಬರಿಂದ ರುಚಿಯಾದ ಹಾಗೂ ಸಾಫ್ಟಾದ ಪಡ್ಡು ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಒಂದೂವರೆ ಗ್ಲಾಸ್ ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ, ವೈಟ್ ರೈಸ್. ಇದನ್ನೀಗ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಇನ್ನೊಂದು ಅರ್ಧ ಗ್ಲಾಸ್ ಹಾಕುವ. ಒಂದು ಟೀ ಸ್ಪೂನ್ ಮೆಂತ್ಯ ಕೂಡ ಹಾಕಿದ್ದೇನೆ. ಇದನ್ನೀಗ ಮೂರು ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡುವ. ಈ ಕುಕುಂಬರ್ನಿಂದ ಮಾಡಿದ ಪಡ್ಡು ಹೆಲ್ದಿ ಕೂಡ ಹಾಗೂ ದೇಹಕ್ಕೆ ತಂಪು ಕೂಡ. ಈಗ ಸೆಕೆಗಾಲಕ್ಕೆ ಇದರದ್ದು ಕುಕುಂಬರೆಲ್ಲ ತಿಂದರೆ ತುಂಬ ಒಳ್ಳೆಯದಲ್ವ. ಇಲ್ಲಿ ನೋಡಿ, ನಾಲ್ಕು ನಾಲ್ಕು ಸಲ ವಾಶ್ ಮಾಡಿದೆ. ಈಗ ಬೇರೆ ನೀರಲ್ಲಿ ಒಂದು ನಾಲ್ಕು ಗಂಟೆ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆಯಲಿಕ್ಕೆ ಇಡುವ. ಇಲ್ಲಿ ನಾನು ಮೀಡಿಯಮ್ ಸೈಜ್ ಕುಕುಂಬರ್ ತಗೊಂಡಿದ್ದೇನೆ. ಇದರಿಗೆ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿಟ್ಟೆ ನೋಡಿ, ಕಟ್ ಮಾಡಿದ್ದೇನೆ ನಾನೀಗ. ಈಗ ಅಕ್ಕಿ ಒಳ್ಳೆ ನೆಂದಿದೆ ನಾಲ್ಕು ಗಂಟೆಗಳ ಕಾಲ. ಈಗ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡುವ. ಈಗ ಈಗ ಇದಕ್ಕೆ ಅರ್ಧ ಭಾಗದಷ್ಟು ಕುಕುಂಬರ್ ಹಾಕ್ತಾ ಇದ್ದೇನೆ. ಮತ್ತು ಇನ್ನೊಂದು ಸಲ ಗ್ರೈಂಡ್ ಮಾಡಬೇಕಾಗ್ತದೆ, ಅಂದರೆ ತುಂಬ ಉಂಟಲ್ಲ ಹಾಗೆ. ಅರ್ಧ ಕಪ್ಪು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ, ಒಂದು ಮೂರು ಏಲಕ್ಕಿ, ಅರ್ಧ ಕಪ್ಪು ಬೆಲ್ಲ ತಗೊಂಡಿದ್ದೆ ನಾನು. ಈಗ ಅದರ ಅರ್ಧ ಭಾಗದಷ್ಟು ಹಾಕ್ತಾ ಇದ್ದೇನೆ. ಈಗ ಇದು ಗ್ರೈಂಡ್ ಮಾಡುವಾಗ ಇದಕ್ಕೆ ನೀರು ಹಾಕಲಿಕ್ಕಿಲ್ಲ, ನೀರು ಹಾಕದೆ ಗ್ರೈಂಡ್ ಮಾಡಬೇಕು. ಅಂದರೆ ಕುಕುಂಬರಿದ್ದು ಮತ್ತು ಬೆಲ್ಲ ಎಲ್ಲ ಹಾಕ್ತೇವಲ್ಲ, ಅದರದ್ದು ನೀರು ಬಿಡ್ತದೆ. ನೋಡಿ, ಗ್ರೈಂಡ್ ಆಯಿತು. ಈಗ ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈಗ ಉಳಿದ ಅಕ್ಕಿ, ಕುಕುಂಬರನ್ನು ಅದನ್ನೆಲ್ಲ ಗ್ರೈಂಡ್ ಮಾಡುವ. ಈಗ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಅದು ಟೇ ಇದು ಸ್ವೀಟ್ ಬ್ಯಾಲೆನ್ಸಾಗೋಸ್ಕರ ನಾನು ಉಪ್ಪು ಹಾಕ್ತಾ ಇದ್ದೇನೆ. ನೋಡಿ, ಇನ್ನೊಂದು ಸಲ ಗ್ರೈಂಡ್ ಮಾಡಿ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡುವ ಇದನ್ನು. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎಂಟುಗಳ ಗಂಟೆಗಳ ಕಾಲ ಫರ್ಮೆಂಟ್ ಆಗಲಿಕ್ಕೆ ಬಿಡಬೇಕು. ಇಲ್ಲಾಂದರೆ ಓವರ್ ನೈಟ್ ಇಟ್ಟರೆ ಸಹ ಆಗ್ತದೆ. ಈಗ ಅದು ಇದು ಮುಚ್ಚಳವನ್ನು ಮುಚ್ಚಿ ಒಂದು ಓವರ್ ನೈಟ್ ಫರ್ಮೆಂಟ್ ಆಗಲಿಕ್ಕೆ ಬಿಡುವ.
ನೋಡಿ, ಈಗ ಬೆಳಿಗ್ಗೆ ಆಗಿದೆ, ಫರ್ಮೆಂಟ್ ಆಗಿದೆ. ನಾವು ಬೆಲ್ಲ ಮೆಂತ್ಯ ಎಲ್ಲ ಹಾಕ್ತೇವಲ್ಲ, ಹಾಗೆ ಅದು ಫರ್ಮೆಂಟ್ ಆಗ್ತದೆ. ಇಲ್ಲಿ ನಾನು ಅಪ್ಪ ಮಾಡುವ ಕಾವಲಿ ಇಟ್ಟಿದ್ದೇನೆ. ಈಗ ಇದಕ್ಕೆ ಆಯಿಲ್ ಹಾಕುವ. ಈಗ ಸ್ವಲ್ಪ ಸ್ವಲ್ಪ ಬ್ಯಾಟರನ್ನು ಹಾಕುವ. ನೋಡಿ, ಎಲ್ಲದಕ್ಕೆ ಹಾಕಿ ಆಯಿತು. ಮುಚ್ಚಳ ಮುಚ್ಚಿ ಬೇಯಿಸುವ. ನೋಡಿ, ಒಂದು ಸೈಡ್ ಇದು ಬೆಂದಿದೆ, ಈಗ ಟರ್ನ್ ಮಾಡಿ ಹಾಕುವ. ಫ್ರೆಂಡ್ಸ್, ನಿಮಗೆ ಈ ಹಪ್ಪದ ವಿಡಿಯೋ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ, ಹಾಗೂ ಲೈಕ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ನೋಡಿ, ಎಲ್ಲವನ್ನು ಟರ್ನ್ ಮಾಡಿ ಆಯಿತು. ನೋಡಿ, ಈಗ ಒಂದೊಂದನ್ನೇ ತೆಗೆಯುವ. ಈಗ ಇನ್ನೊಂದು ರೌಂಡ್ ಹಾಕ್ತಾ ಇದ್ದೇನೆ. ಟರ್ನ್ ಮಾಡಿ ಹಾಕುವ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಈ ಕುಕುಂಬರ್ ನಮ್ಮ ಮನೆಯಲ್ಲಿ ಆಗಿತ್ತು, ಅದರಿಂದ ನಾನು ಪಡ್ಡು ಮಾಡಿದೆ. ನೋಡಿ ಫ್ರೆಂಡ್ಸ್, ಎಲ್ಲವನ್ನು ಮಾಡಿ ಆಯಿತು. ತುಂಬ ಸಾಫ್ಟ್ ಬಂದಿದೆ. Thanks for watching. Take care. Bye.